ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಅನಿಗೋಳ ಗ್ರಾಮದಲ್ಲಿ ಎರಡು ಎಕರೆ ಕ್ಷೇತ್ರ ಜಮೀನದಲ್ಲಿ ಸುತ್ತಮುತ್ತಲು ಹಚ್ಚ ಹಸಿರಿನ ಪ್ರದೇಶದಲ್ಲಿ ಹರಡಿರುವಂಥ ಲೇಔಟಿನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯ ಇರುತ್ತವೆ. ಇದು ಹೂಡಿಕೆಗೆ ಅಜೇಯವಾದ ಸ್ಥಳವಾಗಿರುತ್ತದೆ. ಸಂಪನ್ಮೂಲಗಳು ಸಮೃದ್ಧಿ ಮತ್ತು ಒಳಹರಿವು ಮತ್ತು ಅತಿ ಉತ್ತಮವಾದ ಮೌಲ್ಯ ಹೂಡಿಕೆಗೆ ತಮಗೆ ಒಂದು ಸಂಪೂರ್ಣ ಸದಾವಕಾಶವಾಗಿರುತ್ತದೆ. ಮತ್ತು ವೈಜ್ಞಾನಿಕವಾಗಿ ನೂರಕ್ಕೆ ನೂರರಷ್ಟು ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಪ್ಲಾಟ್ಗಳು ಇವು ಆಗಿರುತ್ತವೆ. ಕೈಗೆಟುಕುವ ಬೆಲೆಗಳಲ್ಲಿ ಲಭ್ಯ ಕೂಡ ಇರುತ್ತವೆ. ಮತ್ತು ಜನಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಬೈಲಹೊಂಗಲ ನಗರಕ್ಕೆ ಕೇವಲ ಅರ್ಧ ಕಿಲೋಮೀಟರ್ಗಳ ಅಂತರದಲ್ಲಿ ಸಮೀಪ ಇರುವ ಅನಿಗೋಳದಿಂದ ಬೈಲಹೊಂಗಲ ಹೆದ್ದಾರಿಗೆ ಹೊಂದಿಕೊಂಡಿರುವ ಎರಡು ಎಕರೆ ಜಮೀನದಲ್ಲಿ ನಿರ್ಮಾಣ ಮಾಡಿ ಎನ್ ಎ ಕೆ ಜಿ ಪಿ ಪ್ರೀಮಿಯಂ ಪ್ಲಾಟ್ಗಳನ್ನು ಹಾಕಿರುತ್ತಾರೆ. ಇವು ಮೂವತ್ತೆಂಟು ಪ್ಲಾಟ್ಗಳು ರೆಡಿ ಇದಾವೆ. ಈ ಪ್ಲಾಟ್ಗಳಿಗೆ ಮೂಲಭೂತ ಸೌಕರ್ಯಗಳಾದ ಮೂವತ್ತು ಫೂಟ್ ಅಗಲೀಕರಣ ರಸ್ತೆಯನ್ನು ನಿರ್ಮಾಣ ಮಾಡಿ ಡಾಂಬರೀಕರಣಗೊಳಿಸಿದ್ದಾರೆ. ಹಾಗೂ ಗಟಾರಿಗಳನ್ನು ಕೂಡ ನಿರ್ಮಾಣ ಮಾಡಿ ಕೊಟ್ಟಿರುತ್ತಾರೆ. ಮತ್ತು ಎಲೆಕ್ಟ್ರಿಕಲ್ ಸಿಟಿ ರೆಡಿ ಇರುತ್ತದೆ. ಗ್ರಾಮ ಪಂಚಾಯತಿಯಿಂದ ಕುಡಿಯುವ ನೀರಿನ ಪೈಪ್ಲೈನ್ ಪ್ರತಿ ನಿವೇಶನಗಳಿಗೂ ಕಲೆಕ್ಷನ್ಗಳನ್ನು ಕೊಡಿಸಿರುತ್ತಾರೆ. ಕಲೆಕ್ಷನ್ಗಳನ್ನು ಕೊಡಿಸಿರುತ್ತಾರೆ. ಪಾರ್ಕ್ ಇರು ಪಾರ್ಕು ಇದೆ. ಈಗಾಗಲೇ ಇಪ್ಪತ್ತು ಸೈಟ್ಗಳು ಮಾರಾಟವಾಗಿ ಹೋಗಿರುತ್ತವೆ. ಹಾಗೂ ವೀಕ್ಷಕರೇ, ನಿವೇಶನಗಳ ಅಳತೆಗಳು ಕೂಡ ಬಂದು ಮೂವತ್ತು ನಲವತ್ತೆಂಟು, ಮೂವತ್ತು ಮತ್ತು ಐವತ್ತು ಇರುತ್ತವೆ. ಈ ಮೇಲಿನ ಎಲ್ಲ ಮೂಲಭೂತ ಸೌಕರ್ಯಗಳು ಈ ನಿವೇಶನಗಳಿಗೆ ಲಭ್ಯ ಇರುತ್ತವೆ. ಬ್ಯಾಂಕಿನಿಂದ ಲೋನ್ ಕೂಡ ಸಿಗುತ್ತದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಲೋನ್ ಕೊಡುತ್ತವೆ. ನಿವೇಶನಗಳನ್ನು ನೀವೇ ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡಿ ಕೊಂಡು ಮಾಲೀಕರೊಂದಿಗೆ ಚರ್ಚಿಸಿ ಖರೀದಿಸಬಹುದು. ಹಾಗೂ ಗ್ರಾಮ ಪಂಚಾಯತಿಯಿಂದ ಈ ಸ್ವತ್ತು ಉತ್ತಾರಗಳು ರೆಡಿ ಇರುತ್ತವೆ. ಯಾವುದೇ ಸಮಸ್ಯೆ ಕೂಡ ಬೇಡ. ಪ್ರೀಮಿಯಂ ಪ್ಲಾಟ್ಗಳನ್ನು ಖರೀದಿಸುವ ಖರೀದಿಸಬಹುದು. ಕೇವಲ ಹದಿನೆಂಟು ಪ್ಲಾಟ್ಗಳು ಉಳಿದಿರುತ್ತವೆ. ನಿವೇಶನಗಳನ್ನು ತಾವು ಬೇಕು.